Hi friends, welcome to Chef Swamy's Kitchen. ನಿನ್ನೆ ರಾತ್ರಿ ನನ್ನ ಬ್ಯುಸಿ ಆಪ್ರೇಷನಲ್ಲಿ ನಾನು ಡಿನ್ನರ್ ಮಾಡೋದನ್ನೇ ಮರೆತ್ಬಿಟ್ಟೆ. ಆ ಟೈಮ್ ನೋಡಿದ್ರೆ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅರೆ, ಒನ್ ಓ ಕ್ಲಾಕಿಗೆ ಎಲ್ಲಿ ಊಟ ಸಿಗುತ್ತೆ, ನಾವು ಊಟ ಮಾಡದೆ ಮಲಗಿಬಿಟ್ರೆ ನನಗೆ ನಿದ್ದೆನೂ ಬರಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದಾಗ ನನ್ನ ಫ್ರೆಂಡು ಜಾನ್ ಅಂತ ಹೇಳಿ ಅವರು ನನ್ನನ್ನು ಒಂದು ಹೋಟೆಲಿಗೆ ಕರ್ಕೋದ್ರು. ನಾವು ಅಲ್ಲಿ ಹೋಗಿ ರೀಚ್ ಆಗೋಷ್ಟರಲ್ಲಿ ಅರೌಂಡ್ ಟೂ ಓ ಕ್ಲಾಕ್. ಅಲ್ಲಿ ಮಟನ್ ಕಬಾಬ್ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ಹಸಿವಿಗೆ ಅದಕ್ಕೂ ಅದೊಂಥರ ಬ್ಯೂಟಿಫುಲ್ ಆಗಿತ್ತು. ಹಾಗೆ ರೈಸ್ಗೆ ಅವರು ಮೂರು ವೆರೈಟಿ ಗ್ರೇವೀಸ್ ಕೊಡ್ತಾರೆ. ಒಂದು ಮೀಟ್ ಗ್ರೇವಿ, ಇನ್ನೊಂದು ದಾಲ್ ಮತ್ತು ಇನ್ನೊಂದು ಶೇರ್ವಾ. ಅದು ಅರೌಂಡ್ ಒಂದು ಹತ್ತು ನಿಮಿಷ, ಎರಡು ಗಂಟೆಗೆ ಆರ್ಡರ್ ಮಾಡಿದ್ವಿ. ಒಂದು ಎರಡರಿಂದ ಎರಡು ಹತ್ತರ ಒಳಗೆ ನಮಗೆ ನಮ್ಮ ಆರ್ಡರ್ಸ್ಗಳು ಸರ್ವಿಸ್ ಆಗೋಕ್ಕೆ ಶುರುವಾಯಿತು. ಕುಷ್ಕ ಆರ್ಡ್ರ್ ಮಾಡಿದ್ದು. ಕುಷ್ಕ ಒಂಥರ ಗೀ ರೈಸ್ ಥರ ಇರುತ್ತೆ. ರೈಸ್ನ ಪ್ಲೈನ್ ರೈಸ್ನ ಒಂಥರ ಗೀನಲ್ಲಿ ಮಿಕ್ಸ್ ಮಾಡೋದಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನು ಫಸ್ಟು ಸಾಲ್ನ ಹಾಕಿ ಟ್ರೈ ಮಾಡಿದೆ, ಬ್ಯೂಟಿಫುಲ್ ಆಗಿತ್ತು. ಸಾಲ್ನ ಜೊತೆಗೆ ಒಂದು ಪೀಸ್ ಮಟನ್ ಹಾಕಿ ಟ್ರೈ ಮಾಡಿದಾಗ ಅದಂತೂ ಅಮೇಝಿಂಗ್ ಆಗಿತ್ತು. ನಾನು ಸುಮಾರು ಕಬಾಬ್ಗಳನ್ನ ಟ್ರೈ ಮಾಡಿದ್ದೀನಿ. ಫಿಶ್ ಕಬಾಬ್ ಇರ್ಬೋದು, ಚಿಕನ್ ಕಬಾಬ್ ಇರ್ಬೋದು, ಈ ರೀತಿ ಸುಮಾರು ವೆರೈಟೀಸ್ಗಳು ಟ್ರೈ ಮಾಡಿದ್ದೀನಿ. ಆದರೆ ಮಟನ್ ಕಬಾಬ್ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಎಲ್ಲಾನು ಬೋನ್ಲೆಸ್ ಪೀಸಸ್, ಎಲ್ಲಾನು good qualities of meat mutton ತುಂಬಾ ಚೆನ್ನಾಗಿತ್ತು. ಇಲ್ಲಿ ಏನಪ್ಪ ಒಂದೇ ಒಂದು ಸಮಸ್ಯೆ ಅಂತಂತಂದರೆ, ನಿಮ್ಮ ಟೇಬಲಲ್ಲಿ ಬೇರೆಯವರು ಕೂಡ ಕೂತ್ಕೊಳ್ತಾರೆ. ನೀವು ಬೇರೆಯವ್ರ ಜಾಗದಲ್ಲಿ, ಬೇರೆ ಟೇಬಲಲ್ಲಿ ನಿಮಗೂ ಜಾಗ ಇತ್ತು ಅಂತಂದರೆ ನೀವು ಕೂತ್ಕೋಬೋದು. ಅದೊಂದೇ ಡಿಸ್ಅಡ್ವಾಂಟೇಜಲ್ಲಿ. ಫ್ಯಾಮಿಲೀಸ್ಗಳಿಗೋಸ್ಕರ ಅವರಲ್ಲಿ ಒಂದು ಫ್ಯಾಮಿಲಿ ರೂಮ್ ಕೂಡ ಇದೆ. ಬಟ್ ಹೇಗಿದೆ ಅಂತ ನಾನು ನೋಡಲಿಲ್ಲ, ಬಟ್ ಪಾರ್ಸಲ್ ಸಿಗುತ್ತೆ. ಆಮೇಲೆ ನಾನು ತೀತರ್ ಫ್ರೈ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮೀಟು ತುಂಬಾ ಸಾಫ್ಟಾಗಿ, ಬೇಸಿಕಲಿ ಸಾಫ್ಟ್ ಅಂತಂತಂದರೆ ತೀತರ್ ಸ್ವಲ್ಪ ಹಾರ್ಡಾಗೇ ಇರುತ್ತೆ, ಸಾಫ್ಟಾಗಿ ಟೇಸ್ಟಿಯಾಗಿತ್ತು. ಅದಾದಮೇಲೆ ಒಂದು ಚಿಕನ್ ಪೆಪ್ಪರ್ ಫ್ರೈ ಟ್ರೈ ಮಾಡಿದೆ. ಚಿಕನ್ ಪೆಪ್ಪರ್ ಫ್ರೈ ನಾನು ಸುಮಾರು ಕಡೆ ಟ್ರೈ ಮಾಡಿದ್ದೀನಿ, but the best chicken pepper fry ಅಂತಂತಂದರೆ ನಾನು ಇಲ್ಲೇ ರೆಕಮೆಂಡ್ ಮಾಡೋದು. ಕರಿ ಲೀಫ್ ಫ್ಲೇವರ್ಸ್ಗಳಂತೂ ಅಮೇಝಿಂಗ್ ಆಗಿತ್ತು. ಇದ್ರ ಹಿಂದೆನೇ ನಾನು ಒಂದು ಕೀಮಾ ತೊಗೊಂಡೆ, ಕೀಮಾ ಗ್ರೇವಿ, ಅದು ತುಂಬಾ ಚೆನ್ನಾಗಿತ್ತು. The best. ಇಲ್ಲಿ ಮಸ್ಟ್ ಟ್ರೈ ಅಂತಂದರೆ ಈ ಕೀಮಾ ಫ್ರೈ ಅಮೇಝಿಂಗ್ ಆಗಿತ್ತು. ಇದೆಲ್ಲ ಮಾಡಿ ಊಟನ ನಾವು ಎಂಜಾಯ್ ಮಾಡಿ ಮುಗಿಸೋಷ್ಟ್ರಲ್ಲಿ ಎರಡು ಮುಕ್ಕಾಲು ಆಗಿಬಿಟ್ಟಿತ್ತು ರಾತ್ರಿ. ಆಮೇಲೆ ಅವ್ರ ಹತ್ರ ಕೇಳಿದೆ, ಯಾವಾಗ ಸರ್ ಕ್ಲೋಸ್ ಮಾಡ್ತೀರಾ ಅಂತ. ಬೆಳಗಿನ ಜಾವ ಮೂರುವರೆಗೆ ನಾವು ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಸರ್ ಪುನಃ ಯಾವಾಗ ಓಪನ್ ಮಾಡ್ತೀರಿ ಅಂತಂದಾಗ ಅವರು ಏಳು ಗಂಟೆ ಬೆಳಗ್ಗೆ ಓಪನ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಈ ಜಾಗ ಸಂತ್ ಫಿಲೋಮಿನಾ ಚರ್ಚ್ನ ರೈಟ್ ಸೈಡ್ನಲ್ಲಿ ಇರೋ ಮಂಡಿ ಮಾಲ್ದಲ್ಲಿದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. Bye, take care.